ನಗುವ ಚಳವಳಿ ಇದು, ನಗುವ ಚಳವಳಿ. ನಮ್ಮೂರಿಗೆ ಬಸ್ ಬಿಡೋಲ್ಲಪ್ಪ, ನಮ್ಮೂರಿಗೆ ಬಸ್ ಬಿಡೋಲ್ಲಪ್ಪ, ನಮ್ಮೂರಿಗೆ ಬಸ್ ಬಿಡೋಲ್ಲಪ್ಪ ಇವ್ರು. ಬಂದ್ರು, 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 ಬಂದ್ರು. ನೋಡಿ, DC ಬಂದ್ರು, ಅದೆಲ್ಲ ಹೊಂಟೋದಾರೆ ಅಂತೀರಿ.
ಧಿಕ್ಕಾರ, ಧಿಕ್ಕಾರ!
ಗ್ರಾಮಾಂತರ ಪ್ರದೇಶಗಳಿಗೆ ಬಸ್ ಬಿಡದ ಸಾರಿಗೆ ಸಚಿವರಿಗೆ ವಿವೇಕಿ ಸಾರಿಗೆ ಸಚಿವರಿಗೆ
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!
Road block.
ಓದಕ್ಕೆ ನಮ್ಗೆ ಬಸ್ ಇಲ್ಲ. ಮುಕ್ತಿ ಕಲಾವಣಿ, ಗುಂಡ್ಲುಪೇಟೆ ಪಕ್ಕ ಮುಕ್ತಿ ಕಲಾವಣಿ. ಮಕ್ಕಳಿಗೂ ನಮ್ಗೆ ಓದಕ್ಕೆ ಬಸ್ ಇಲ್ಲ. ಗುಂಡ್ಲುಪೇಟೆ ಬರಿಗೆ ಪಕ್ಕ ಅಂದ್ರೆ ಕಾಡು, ಅಲ್ಲಿ ನಮ್ಮಲ್ಲಿ ಕಾಡು, ಎಲ್ಲೂ ಮಕ್ಕಳು ಒಂದು ಓಡು ನಡ್ಕೊ ಬರಕ್ ಆಯ್ತಾ ಇಲ್ಲ. ಬರಿಗೆಗೂ ಹೋಯ್ತಾವ, ಗುಂಡ್ಲುಪೇಟೆಗೂ ಹೋಯ್ತಾವ, ಎಲ್ಲೂ ನಡ್ಕೊ ಬರಕ್ ಆಯ್ತಾ ಇಲ್ಲ. ಅದರಿಂದ ನಾವು DC madam ತಕ ಹೋಗ್ಬಿಟ್ಟು ನಾವು ಹೇಳಿ ಮಾತಾಡಿನ, ಅವರು ಬಸ್ ಬಿಟ್ಟರು ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ಏನಾಗಲ್ಲ, ನಾಗಪಟ್ಟಣಕ್ಕೆ ಬಿಟ್ಟು ಬಿಟ್ರು ನಮ್ಮೂರು ಬಿಡ್ತಾ ಇಲ್ಲ. ಅದಕ್ಕೆ ಈಗ ಪುನಃ ಅವತ್ತು ನಾವು ಇಲ್ಲೇ ಮೀಟಿಂಗ್ ಮಾಡಿ ಇವತ್ತು ಮುಂದೆ ನಮ್ಗೆ ಗುಂಡ್ಲುಪೇಟೆ ನಮ್ಮೂರಿಗೂ ಮುಕ್ತಿ ಕಾಲೋನಿಗೂ ಬಸ್ ಹಾಕ್ತಾರೆ. ಅಂದ್ರೆ ಒಂದು 5 ನಿಮಿಷ ಮಕ್ಕಳು ಬರೋ ಗಂಟೆ ನಿಂತ್ಕೊತಾ ಇಲ್ಲ. ಮಕ್ಕಳು ಯಾರ ಅಪ್ಪನ ಮನೆ ಬಸ್ಸು ಅಂತ ಲೇಟ್ ಮಾಡ್ತಾ ಇದಾರೆ. ರೋಡ್ ಬರ್ತಾವ, ಮಕ್ಕಳು ನಿಲ್ಸಿಸಾದ್ರೂ ನಿಲ್ಸ್ತಾ ಇಲ್ಲ. ಅಷ್ಟು ಪ್ರಾಬ್ಲಮ್ ಆಯ್ತು ನಮ್ಮ ಮಕ್ಕಳ ಸಲುವಾಗಿ ನಾವು ಬಸ್ ಕೇಳ್ತಾ ಇರೋದು. ಆಗ ನಾವು ನಡ್ಕೊಂಡೆಲ್ಲ ಹೋಯ್ತೀವಿ, ಆದ್ರೆ ಈಗ ನಮ್ಮ ಮಕ್ಕಳು ಓದ್ತಾವ, ನಾವು ಓದಿಲ್ಲ. ನಮ್ಮ ಮಕ್ಕಳು ಈಗ ಓದಿಸ್ಬೇಕು, ಅವ್ರು ಮುಂದುವರಿಸ್ಬೇಕು, ಅವ್ರು ಮುಂದಕ್ಕೆ ಬರಬೇಕು. ಅವ್ರು ನಮ್ಮ ಮಕ್ಕಳಿಗೆ ನಮ್ಗೆ ಅವ್ರ ವಿದ್ಯೆ ಸಲುವಾಗಿ ನಾವು ಬಸ್ ಕೇಳ್ತಾರೆ. ಅದೊಂದು ಪ್ರಾಬ್ಲಮ್ ನಮಗೆ ಜಾಸ್ತಿ ಇದಾಗ್ಬಿಟ್ಟದ. ರೋಡು ನಮ್ಗೆ ಸರಿ ಇಲ್ಲ. ಅದೆಲ್ಲ ಹೇಳಿ ಒಂದು ಸ್ವಲ್ಪ ನಮ್ಗೊಂದು ಸ್ವಲ್ಪ ಅದು ಮಾಡ್ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ. ಹಾಂ.